ಆರು ವರ್ಷದಿಂದ ಇದ್ದಿದ್ದು ಪ್ರಾಬ್ಲಮ್ಮು ಜಸ್ಟ್ ಎರಡು ವಾರದಲ್ಲೇ ಕಮ್ಮಿ ಆಗಿದೆ. ಎದ್ದ ತಕ್ಷಣ ನೆಗಡೆ, ಹಾಂ.
ಸೀನು, ತಲೆಭಾರ, ಏನು ಕೆಲಸ ಮಾಡಬೇಕು ಅನ್ನಿಸ್ತಾನೆ ಇರಲಿಲ್ಲ ನನಗೆ.
ಅಷ್ಟು ಪ್ರಾಬ್ಲಮ್ ಇದ್ದಿದ್ದು ಜಸ್ಟ್ ಎರಡು ವಾರದಲ್ಲೇ ಕಮ್ಮಿ ಆಗಿದೆ ಅಂದರೆ ಇದ್ರದ್ದು ಎಷ್ಟು ಎಫೆಕ್ಟಿವ್, ಈ ಕಲರ್ ಟ್ರೀಟ್ಮೆಂಟ್ ಎಷ್ಟು ಎಫೆಕ್ಟಿವ್ ಅಂತ ನಾವು ಯೋಚನೆ ಮಾಡಬೇಕು. ಜಸ್ಟ್ ಕಲರ್ ಹಾಕಿದರೆ, ಒಂದು ಕಲರ್ ಹಾಕಿದರೆ ಕಮ್ಮಿ ಆಗುತ್ತೆ ಅಂದರೆ ನೀವು ಅದನ್ನು ಪ್ರ ಹಾಕಿ ನೋಡಿ. ಪೇಷಂಟ್ಗಳಿಗೆ ನಾವಿಲ್ಲಿ ಯೂಸ್ ಮಾಡ್ತಾ ಇದ್ದೀವಿ, ಅಷ್ಟೇ ಚೆನ್ನಾಗಿ ರಿಸಲ್ಟ್ ಕೂಡ ಬರ್ತಾ ಇದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಜಾಯ್ನ್ ಆಗ್ರಿ. ಇನ್ನೂ ಒಂದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಮೆಂಬರ್ಸ್ಗೆ ಅವಕಾಶ ಇದೆ. ಎಲ್ಲರೂ ಈ ಅಡ್ವಾನ್ಸ್ಡ್ colortherapy ಇವಾಗ ನಡೀತಾ ಇರೋದು ತುಂಬ ಒಳ್ಳೆ ಟ್ರೀಟ್ಮೆಂಟು, ಎಲ್ಲರಿಗೂ ಯೂಸ್ ಆಗುತ್ತೆ. ಅದು ಅಡ್ವಾನ್ಸ್ಡ್ colortherapy ಅಂದರೆ only half an hour to one hour ಅಷ್ಟೇ ಹಾಕೋದು ನಾವು ಟ್ರೀಟ್ಮೆಂಟು. ಅದರಿಂದ ಅವ್ರಿಗೆ ಏನಿದೆ ಹಳೆ ಸಿಂಪ್ಟಮ್ಸು ಬರ್ತಾ ಬರ್ತಾ daily basis half an hour ಆಗ್ತಾ ಆಗ್ತಾ ಚೇಂಜಸ್ ಆಗ್ತಾ ಬರುತ್ತೆ. ಈಗ ಎರಡು ವಾರದಲ್ಲೇ ಅವರಿಗೆ ಆಲ್ಮೋಸ್ಟ್ ಆಲ್ ಕಮ್ಮಿ ಆಗಿದೆ. ಎಲ್ಲರೂ ಈ ಕಲರ್ ಥೆರಪಿಗೆ ಜಾಯ್ನ್ ಆಗಿ ಇದನ್ನು ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀವಿ.